ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ BY Vijayendra ನೇತೃತ್ವದಲ್ಲಿ ನಮ್ಮ ಪ್ರಮುಖರ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ಒಂದು ತೀರ್ಮಾನ ಆಗಿರ್ತಕ್ಕಂಥದ್ದು, ಇವತ್ತೇನು ಧರ್ಮಸ್ಥಳದ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ವಿಚಾರ ಹೊರಗಡೆ ಬಂತು. ಕಾಂಗ್ರೆಸ್ ಸರ್ಕಾರ ಏನು SIT ತನಿಖೆಯನ್ನ ಕೊಡೋದಕ್ಕೆ ಮೊದಲೇ ಯಾರೋ ಆ ಬುರುಡೆ ಮನುಷ್ಯ ಬಂದಿದ್ದ, ಅವನನ್ನ ಪ್ರಾಥಮಿಕವಾಗಿ ತನಿಖೆಯನ್ನ ಮಾಡಿದ್ರೆ ಇಲ್ಲಿಯವರೆಗೂ ಕೂಡ ಈ ವಿಚಾರಗಳು ಹೊರಗಡೆ ಬರ್ತಾ ಇಲ್ಲ, ಕೋಟ್ಯಾಂತರ ಭಕ್ತರ ಮನಸ್ಸಿಗೆ ಘಾಸಿ ಆಗ್ತಾ ಇರಲಿಲ್ಲ. ಆದ್ಯಾಗೂ ಕೊನೆಗೆ SIT ಅವರು ತನಿಖೆಯನ್ನ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗಿದ್ದಾರೆ, ಮಾಹಿತಿಯನ್ನ ಹೊರಗಡೆ ತೆಗಿತಾ ಇದ್ದಾರೆ. ಇದರಲ್ಲಿ ಏನೂ ಕೂಡ ಉರುಳಿಲ್ಲ ಅಂತಕ್ಕಂಥ ವಿಚಾರಗಳನ್ನು ಕೂಡ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳ ದೊಡ್ಡ ಪಾತ್ರವನ್ನ ಮಾಧ್ಯಮದ ಮಿತ್ರರು ಕೂಡ SIT ತನಿಖೆಗಿಂತಲೂ ಕೂಡ ಮುಂದೆ ಹೆಜ್ಜೆ ಮುಂದೆ ಹೋಗಿ ಆ ಬುರುಡೆ ಮಾನವನು ಸುಜಾತ ಭಟ್ರವರು ಎಲ್ಲೆಲ್ಲಿ ಹೋಗಿದ್ರು, ಯಾರ್ಯಾರ ಹತ್ರ ಮಾತಾಡಿದ್ರು, ಆ ವಿಚಾರಗಳನ್ನು ಕೂಡ ಹೊರಗಡೆ ತೆಗೆದು ಎಲ್ಲವನ್ನೂ ಕೂಡ ಒಂದು ತನಿಖಾ ಸಂಸ್ಥೆಗೂ ಮೀರಿ ಬಯಲಿಗೆಳೆದಂತ ಸಂದರ್ಭದಲ್ಲಿ ಇವತ್ತು ಭಕ್ತರಿಗೆಲ್ಲರೂ ಕೂಡ ಸ್ವಲ್ಪ ಸಮಾಧಾನಕರ ಆಗುವಂತ ಒಂದು ಸಂದರ್ಭ ಬಂದಿರತಕ್ಕಂಥ ಈ ವಿಚಾರದಲ್ಲಿ ಇವತ್ತು ಕ್ಷೇತ್ರವಾರು ಅನೇಕ ಕಾಂಗ್ರೆಸ್ ಇರಬಹುದು, JDS, BJP ಬಹಳಷ್ಟು ಜನ ಕೂಡ ಕೇಸರಿ ಧ್ವಜಗಳನ್ನ ಕಟ್ಟಿ ಮಂಜುನಾಥ ಸ್ವಾಮಿ ಜೊತೆಯಲ್ಲಿ ನಾವಿದ್ದೀವಿ, ಧರ್ಮಸ್ಥಳ ಜೊತೆಯಲ್ಲಿ ನಾವಿದ್ದೀವಿ ಅಂತಕ್ಕಂಥ ರ್ಯಾಲಿಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಒಟ್ಟಾರೆ ಇಡೀ ರಾಜ್ಯದ ಭಕ್ತರನ್ನ ಒಂದ್ ಕಡೆ ಸೇರಿಸಿ ನಡೆದಿರ್ತಕ್ಕಂಥ ವಿಚಾರ ಮತ್ತು ಧರ್ಮಸ್ಥಳದ ಜೊತೆಯಲ್ಲಿ ನಾವು ಯಾವತ್ತು ಇರ್ತೀವಿ ಅಂತಕ್ಕಂಥ ಒಂದು ಸಂಕಲ್ಪವನ್ನ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತೊಂದು ಕರೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಸೆಪ್ಟೆಂಬರ್ 1ನೇ ತಾರೀಕು ಧರ್ಮಸ್ಥಳದಲ್ಲಿ 2 ಗಂಟೆಗೆ 1 ಲಕ್ಷಕ್ಕೂ ಹೆಚ್ಚು ಭಕ್ತರ ಸಮಾವೇಶವನ್ನ ಮಾಡಬೇಕು. ಧರ್ಮ ರಕ್ಷಣಾ ಒಂದು ಸಮಾವೇಶವನ್ನ ಮಾಡಿ ಅಲ್ಲಿ ಧರ್ಮಸ್ಥಳದ ಮೇಲೆ ನಡೆದಂತ ಏನು ಕುತಂತ್ರಗಳನ್ನ ಎಳೆ ಎಳೆಯಾಗಿ ಆ ಜನಗಳಿಗೆ ತಿಳಿಸಬೇಕು. ಮತ್ತು ಇನ್ನು ಮುಂದೆ ಯಾವುದೇ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ತರ ಸುಳ್ಳು ಅಪಪ್ರಚಾರವನ್ನ ಮಾಡೋರ್ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳಬೇಕು. ಈ ಧರ್ಮಸ್ಥಳದಲ್ಲಿ ಅದನ್ನ ತೋರಿಸಬೇಕು. SIT ತನಿಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಹಕ್ಕನ್ನು ಕೂಡ ಅವತ್ತು ನಾವು ಮಂಡಿಸೋರಿದ್ದೀವಿ. ಜೊತೆಯಲ್ಲಿ ಇವತ್ತು ಏನು SIT ತನಿಖೆ ಆಗ್ತಾ ಇದೆ, ಅದರ ಪಾಡಿಗಾದರೂ ತನಿಖೆಯನ್ನು ಮಾಡಲಿ. ಅದರ ವ್ಯಾಪ್ತಿಯನ್ನ ಮೀರಿ ಇವತ್ತು ಈ ಇದರಲ್ಲಿ ಏನು ಒಂದು ಬುರುಡೆ ಗ್ಯಾಂಗ್ ಸೇರ್ಕೊಂಡಿದೆ. ಇವತ್ತು ನಾವು ಅನೇಕ ಮಾಧ್ಯಮಗಳ ಮುಖಾಂತರ ಮತ್ತು ಸೋಷಿಯಲ್ ವಿಡಿಯೋ ಮುಖಾಂತರ ಕೂಡ ನಾವು ನೋಡಿದ್ದೀವಿ. ಇದಕ್ಕೆ ಅಂತಾರಾಷ್ಟ್ರೀಯ ಕೈವಾಡ ಕೂಡ ಇದೆ. ಯಾಕಂದ್ರೆ ಈ ವಿಚಾರಗಳನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಬಹಳ ಕೆಟ್ಟದ್ದಾಗಿ ಬಿಂಬಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಆ ಹೊರಗಡೆಯಿಂದ ಹಣ ಸಹಾಯ ಇಲ್ಲದೆ ಇಷ್ಟು ದೊಡ್ಡ ಷಡ್ಯಂತ್ರ ನಡೆಯೋಕ್ಕೆ ಸಾಧ್ಯ ಇಲ್ಲ. ಮತ್ತು ಇವತ್ತು ಆಂತರಿಕವಾದಂತಹ ಶತ್ರುಗಳೇನಿದ್ದಾರೆ, ಹೊರಗಡೆಯ ಶತ್ರುಗಳು ಸೇರಿಕೊಂಡು ಇವತ್ತು ನಮ್ಮ ಆಂತರಿಕ ವಿಚಾರಗಳಲ್ಲಿ ಧಕ್ಕೆ ಅಂತರ್ತಕ್ಕಂಥದ್ದು, ನಮ್ಮ ಆಚಾರ ವಿಚಾರಗಳಿಗೆ ಘನತೆಯನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡೋರು ಅಂತಕ್ಕಂಥದ್ದು ಮಾಹಿತಿ ಇರ್ತಕ್ಕಂಥದ್ದು. ಮತ್ತು ಶ್ರೀಮತಿ ಸುಜಾತಾ ಭಟ್ರವರು ಮತ್ತು ಯಾರು ಮುಸುಕುದಾರಿ ದೆಹಲಿಯಲ್ಲಿ ಇದರ ಬಗ್ಗೆ ಷಡ್ಯಂತ್ರವನ್ನು ಮಾಡ್ತಾರೆ ಅಂತಕ್ಕಂಥ ಕೂಡ ಮಾಹಿತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಇದು ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ಮುಂದಿನ ತನಿಖೆಗಾಗಿ ರಾಜ್ಯ ಸರ್ಕಾರ SIT ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಅವತ್ತು ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಿ NIAಗೆ ತನಿಖೆಗೆ ಕೊಡಬೇಕು. ಮತ್ತು NIAಗೆ ಒಂದ್ಸರಿ ಕೊಡ್ತು ಅಂತಂದ್ರೆ ಹಣಕಾಸಿನ ಅಂತಾರಾಷ್ಟ್ರೀಯ ವ್ಯವಹಾರ ಇದ್ರೆ ಅದು ಇಡಿಗೂ ಕೂಡ ಹೋಗ್ತದೆ. ಅದು ರಾಷ್ಟ್ರೀಯ ತನಿಖಾ ದಳಗಳು ಅದರ ವಿಚಾರವನ್ನ ಮುಂದುವರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು, ಜೊತೆಯಲ್ಲಿ ಧರ್ಮಸ್ಥಳಕ್ಕಾಗ್ಲಿ ಇನ್ನೊಂದು ಯಾವುದೇ ಈ ತರದ ಆದಾಗ ನಾವೆಲ್ಲ ಈ ರೀತಿಯಾಗಿ ಯಾವುದೋ ಒಂದು ಪಕ್ಷ ಇನ್ನೊಂದು ನೋಡದೆ ನಾವು ಒಂದಾಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತೀವಿ. ಇದು ಭಾರತೀಯ ಜನತಾ ಪಾರ್ಟಿಯಿಂದ ನಡೆಯುವಂತ ಕಾರ್ಯಕ್ರಮ ಆದ್ರೂ ಕೂಡ ಇದರಲ್ಲಿ ಯಾವುದೇ ರೀತಿಯಾದಂತಹ ನಾವು ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಗಳನ್ನಾಗಲಿ ಮುಖಂಡರುಗಳ ಎಲ್ಲೂ ಫೋಟೋಗಳನ್ನಾಗಲಿ ನಾವು ಯೂಸ್ ಮಾಡೋದಿಲ್ಲ. ಧಾರ್ಮಿಕ ಕೇಸರಿ ಧ್ವಜಗಳನ್ನ, ಕೇಸರಿ ಶಾಲುಗಳನ್ನ ಕೊಡ್ತೀವಿ. ಇದನ್ನ ಯಾರು ಕೂಡ ಅಪಾರ್ಥ ಮಾಡ್ಕೊಳ್ಳೋದು ಬೇಡ. ಇದನ್ನ ರಾಜಕೀಯಗೊಳಿಸೋದ್ರಲ್ಲಿ ನಮಗೂ ಏನು ಕೂಡ ಇದರಲ್ಲಿ ದುರುದ್ದೇಶ ಇಲ್ಲ. ಸೊ ಇದಕ್ಕೆ ಯಾಕಂದ್ರೆ ಕಾಂಗ್ರೆಸ್ ಅವರು ಇದಕ್ಕೆ ಸಹಜವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಈಗಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಇವತ್ತುವರೆಗೂ ಕಾಂಗ್ರೆಸ್ನ ಯಾವುದೇ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಕೂಡ ಧರ್ಮಸ್ಥಳಕ್ಕೆ ಇನ್ನೂ ಹೋಗಿಲ್ಲ. ಇಷ್ಟೆಲ್ಲ ಕೂಡ ಆದ್ರೂ ಕೂಡ ನಾವು ಕೂಡ ಅಸೆಂಬ್ಲಿಯಲ್ಲಿ ಹೇಳಿದ್ವಿ, ತಾವು ತಮ್ಮ ಸಹೋದ್ಯೋಗಿಗಳ ಜೊತೆಯಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿ ಪೂಜೆಯನ್ನು ಮಾಡಿ ಭಕ್ತರಿಗೆ ಧೈರ್ಯವನ್ನು ಕೊಡ್ರಿ ಅಂತ ಹೇಳಿ. ಸೊ ಇವತ್ತು ರಾಜಕೀಯ ಅಂತ ಹೇಳ್ತಾರೆ, ಇಲ್ಲ ನೀವು ಮಾಡ್ರಿ, ಇಲ್ಲ ನಾವು ಮಾಡಕ್ ಬಿಡ್ರಿ. ಸೊ ನೀವು ಮಾಡ್ಲಿಲ್ಲ, ನಾವು ಈ ಒಂದು ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.